ಪಾಂಡವಪುರ ತಾಲೂಕು ಆಡಳಿತ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಆಶ್ರಯದಲ್ಲಿ ಆಯೋಜಿಸಿದ್ದ ಸಂವಿಧಾನ ದಿನಾಚರಣೆಯಲ್ಲಿ ಪಾಂಡವಪುರ ತಹಸೀಲ್ದಾರ್ ಬಸವರೆಡ್ಡಪ್ಪ ರೋಣದ ಅವರು ಗಾಢ ನಿದ್ರೆಗೆ ಶರಣರಾಗಿದ್ದರು. ಪಟ್ಟಣದ ತ- ನಿರ್ಮಲ ಆಂಗ್ಲ ಕಾನ್ವೆಂಟ್ ಆವರಣದಲ್ಲಿ ಆಯೋಜಿಸಿದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಂಸ್ಕೃತಿ ಚಿಂತಕ ಪ್ರೊಫೆಸರ್ ಹುಲ್ಕೆರೆ ಮಹಾದೇವ್ ಅವರು ಸಂವಿಧಾನ ಕುರಿತಂತೆ ಗಂಭೀರ ಭಾಷಣ ಮಾಡುತ್ತಿದ್ದರು. ಆದರೆ ಆ ಭಾಷಣ ಆಲಿಸಬೇಕಾದ ತಾಲೂಕು ಆಡಳಿತದ ಜವಾಬ್ದಾರಿಯುತ ಅಧಿಕಾರಿಯೂ ಆದ ತಹಸೀಲ್ದಾರ್ ಬಸವರೆಡ್ಡಪ್ಪ ರೋಣದ ಅವರು ಮಾತ್ರ ತಮಗೆ ಯಾವ ತಮಗೂ ಭಾಷಣಕ್ಕೂ ಯಾವ ಸಂಬಂಧ ಇಲ್ಲ ಎಂಬಂತೆ ಗಾಢ ನಿದ್ದೆಗೆ ಜಾರಿ ಹೋಗಿದ್ದರು. ಅವರು ಸುಮಾರು ಹದಿನೈದು ನಿಮಿಷಗಳವರೆಗೆ ಯಾರದ್ದೇ ಅಡ್ಡಿ ಆತಂಕವಿಲ್ಲದೆ ಸಮಾರಂಭದ ವೇದಿಕೆಯಲ್ಲಿ ನಿದ್ದೆಗೆ ಜಾರಿದ್ದರು. ಇದು ನೋಡುಗರಿಗೆ ಅಪಹಾಸ್ಯದಂತಿತ್ತು.
ಜ್ಞಾನ ಇದ್ದ ಅಂಬೇಡ್ಕರ್ ಅವರಿಗೆ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಮಾಡ್ತಾರೆ. ಅವರು ಆ್ಯಕ್ಚುಲಿ ಕೊಲಂಬಿಯಾದಲ್ಲಿದ್ದಾಗ ಅಲ್ಲಿ ಅವರ ಗುರು ಜಾನ್ ಡಿವೆ ಅಂತ ಮತ್ತು ಎಡ್ಮಂಡ್ ಬರ್ಕ್ ಅಂತ ಇಂಗ್ಲೆಂಡ್ನಲ್ಲಿದ್ದಾಗ ಆ, ಫ್ರಾನ್ಸಿನ ವಿಷಯ ವಿದ್ಯಮಾನಗಳನ್ನು, ಅಮೆರಿಕದ ಸಿವಿಲ್ ರೈಟ್ಸ್ ಪ್ರೊಟೆಸ್ಟ್ಗಳನ್ನು ಅವರು ಬಹಳ ನೇರವಾಗಿ ಹತ್ತಿರದಿಂದ ಅಧ್ಯಯನ ಮಾಡುವಂಥ ಒಂದು ಅವಕಾಶ. ಆಯಾಮಗಳಲ್ಲಿ ಒಂದು ಜ್ಞಾನ ಇದ್ದ ಅಂಬೇಡ್ಕರ್ ಅವರಿಗೆ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಮಾಡ್ತಾರೆ. ಅವರು ಆ್ಯಕ್ಚುಲಿ ಕೊಲಂಬಿಯಾದಲ್ಲಿದ್ದಾಗ ಅಲ್ಲಿ ಅವರ ಗುರು ಜಾನ್ ಡಿವೆ ಅಂತ ಮತ್ತು ಎಡ್ಮಂಡ್ ಬರ್ಕ್ ಅಂತ ಇಂಗ್ಲೆಂಡ್ನಲ್ಲಿದ್ದಾಗ ಆ, ಫ್ರಾನ್ಸಿನ ವಿಷಯ ವಿದ್ಯಮಾನಗಳನ್ನು, ಅಮೆರಿಕದ ಸಿವಿಲ್ ರೈಟ್ಸ್ ಪ್ರೊಟೆಸ್ಟ್ಗಳನ್ನು ಅವರು ಬಹಳ ನೇರವಾಗಿ ಹತ್ತಿರದಿಂದ ಅಧ್ಯಯನ ಮಾಡುವಂಥ ಒಂದು ಅವಕಾಶ.